Hi friends, welcome to Rajini Express. ನಾನು ರಜನಿ. ದರ್ಶನ್ ಅವ್ರದ್ದು ಅಪ್ಕಮಿಂಗ್ ಮೂವಿ ಯಾವುದು ಅಂದರೆ ಡೆವಿಲ್. ಡೆವಿಲ್ ಮೂವಿದು ಏನಾದರೂ ಅಪ್ಡೇಟ್ಸ್ ಇದೆಯಾ? ಶೂಟಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ? ಆಲ್ರೆಡಿ ಶೂಟಿಂಗ್ ಏನಾದರೂ ಸ್ಟಾರ್ಟ್ ಆಗಿ ಒಂದು ಲೆವೆಲ್ಗೆ ಏನಾದರೂ ಕಂಪ್ಲೀಟ್ ಆಗಿದೆಯಾ? ಈ ಥರ ಎಲ್ಲ ಕ್ವೆಶನ್ ಇರೋ ಅಭಿಮಾನಿಗಳಿಗೆ, ಆಗಿಂದಾಗೆ ಕಮೆಂಟ್ ಬಾಕ್ಸಲ್ಲಿ ಇದ್ರ ಬಗ್ಗೆ ಪ್ರಶ್ನೆ ಮಾಡೋ ಅಭಿಮಾನಿಗಳಿಗೆ ಇಲ್ಲಿದೆ ಉತ್ತರ. ಏನು ಅಂತ ಕೇಳಿದ್ರೆ, ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಡೆವಿಲ್ ಚಿತ್ರತಂಡ ಈ ದಿನ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿರುವಂತಹದ್ದು. ಡೈರೆಕ್ಟರ್ ಮಿಲನಾ ಪ್ರಕಾಶ್ ಅವರಿದ್ದಾರೆ, ಅವ್ರ ಪಕ್ಕದಲ್ಲಿ ಕ್ಯಾಮ್ರಾಮನ್ ಸುಧಾಕರ್ ಅವರಿದ್ದಾರೆ. ಅವ್ರ ಜೊತೆಗೆ ಬಹುಶಃ ಅವರ ಸ್ನೇಹಿತರು, ಕುಟುಂಬ ವರ್ಗದವರು, ಮೂವಿ ಚಿತ್ರತಂಡದವರು, ಇನ್ನೂ ಇತರರೆಲ್ಲ ಇದ್ದಾರೆ ಅಲ್ಲಿ. ಶೂಟಿಂಗ್ ಏನಾದರೂ ಸ್ಟಾರ್ಟ್ ಆಗಿದೆಯಾ ಅಂತ ಕೇಳಿದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ಅವ್ರ ಬರ್ಡೇ ದಿನ ಫಸ್ಟ್ ಲುಕ್ ರಿಲೀಸ್ ಆಯಿತು. ಅದಾದಮೇಲೆ ನನಗೆ ಗೊತ್ತಿರೋಂಗೆ ಯಾವುದೋ ಶೂಟಿಂಗ್ ಮಾಡಿಲ್ಲ ಆಯಿತಾ. ಯಾರೋ ಹೇಳ್ತಾಯಿದ್ರು ಟೆಂತ್ ಲೆವೆನ್ ಟ್ವೆಲ್ಗೆ ಲೆವೆನ್ ಟ್ವೆಲ್ಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಆಮೇಲೆ ತಿರ್ಗಾ ಪೋಸ್ಟ್ಪೋನ್ ಆಯಿತು. ಇನ್ನೊಬ್ರು ಯಾರೋ ಹದಿನೈದು ಹದಿನಾರು, ಆಮೇಲೆ ಹದಿನೆಂಟು ಇಪ್ಪತ್ತು, ಈ ರೀತಿ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾಯಿದ್ರು. ಸೊ ಶೂಟಿಂಗ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಚಿತ್ರತಂಡ ಪೂಜೆಯನ್ನು ಮಾಡಿಸಿರುವಂತಹದ್ದು. ಸೊ ಇನ್ನೊಂದು ವಾರ ಕಳೀತಾ ಇದ್ದಂಗೆ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಡೆವಿಲ್ ಮೂವಿದು, ನನಗೆ ಗೊತ್ತಿರೋಂಗೆ. ಅದಕ್ಕಾಗಿ ಈಗಾಗಲೇ ಬೇಕಾಗಿರುವಂತಹ ಎಲ್ಲ ಸಿದ್ಧತೆಗಳು ಕೂಡ ನಡೀತಿದೆ, ನಡೀತಾ ಇದೆ, ಇನ್ನೂ ನಡೆಯುತ್ತೆ. ಎಲ್ಲೆಲ್ಲೋ ಸೆಟ್ ವರ್ಕ್ಗಳೆಲ್ಲ ನಡೀತಾ ಇದೆ ಅಂತ ಗೊತ್ತಾಯಿತು. ಎನಿವೇ ಫ್ರೆಂಡ್ಸ್, ನನಗೆ ಗೊತ್ತಿರೋದು ಇಷ್ಟು ವಿಷಯ. ಪಕ್ಕಾ ನ್ಯೂಸೇ ಆಯಿತಾ. ಅಕಸ್ಮಾತ್ ದರ್ಶನ್ ಅವರೆಲ್ಲಿ ದೇವಸ್ಥಾನದಲ್ಲಿ ಕಾಣಿಸ್ತಾ ಇಲ್ಲ ಅಂತ ಏನಾದರೂ ಯೋಚನೆ ಮಾಡ್ತಿದ್ರೆ, ಅವರು ದೇವಸ್ಥಾನಕ್ಕೆ ಬಂದರೆ ಬಚ್ಚಿಡೋಕ್ಕಾಗತ್ತಾ? ಹೇಗಾದರೂ ಗೊತ್ತಾಗ್ಬಿಡುತ್ತೆ ಆಬ್ವಿಯಸ್ಲಿ. ಇಲ್ಲಿಲ್ಲ ಅಂತಂದರೆ ಅವ್ರು ಬಂದಿಲ್ಲ, ಮೋ ಮೇ ಬಿ ಬರೀ ಮೂವಿ ಚಿತ್ರತಂಡದವ್ರು ಮಾತ್ರ ಬಂದಿದ್ದಾರೆ ಅಂತ ನಾವು ತಿಳ್ಕೊಬೋದು. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನನ್ನಿಸ್ತು ಕಮೆಂಟ್ ಮಾಡಿ. Thank you, love you all, bye, take care.